ಹುಲಸೂರು ಪಟ್ಟಣದ ಗುರು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಗುರು ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಡಾ. ಫ. ಗು. ಹಳಕಟ್ಟಿ ಅವರ ಜನ್ಮದಿನದ ಪ್ರಯುಕ್ತ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಆಚರಿಸಲಾಯಿತು. ವಚನ ಸಾಹಿತ್ಯದಲ್ಲಿ ಅದ್ಭುತ ಶಕ್ತಿ ಅಡಗಿದೆ. ಎಲ್ಲಾ ಸಾಹಿತ್ಯಕ್ಕಿಂತಲೂ ವಚನ ಸಾಹಿತ್ಯ ಅದ್ಭುತವಾಗಿದೆ ಎಂದು ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಡಾ. ಶಿವಾನಂದ ಸ್ವಾಮೀಜಿ ನುಡಿದರು. ಪಟ್ಟಣದ ಗುರು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಗುರು ಬಸವೇಶ್ವರ ಅಭಿವೃದ್ಧಿ ಟ್ರಸ್ಟ್ ಮಂಡಳಿ ವತಿಯಿಂದ ಡಾ. ಫ. ಗು. ಹಳಕಟ್ಟಿ ಅವರ ಜನ್ಮದಿನದ ಪ್ರಯುಕ್ತ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಹೇಳಿದರು. ಬಸವಣ್ಣನವರ ನೇತೃತ್ವದಲ್ಲಿ ರಚನೆಯಾದ ಲಿಂಗಾಯತ ಧರ್ಮಕ್ಕೆ ಯಾರು ಕಡೆಗಣಿಸಬಾರದು. ಎಲ್ಲಾ ಧರ್ಮಗಳಕ್ಕಿಂತಲೂ ಲಿಂಗಾಯತ ಧರ್ಮ ಶ್ರೇಷ್ಠವಾಗಿದೆ. ಎಲ್ಲಾ ಧರ್ಮೀಯರನ್ನು ಗೌರವದಿಂದ ಕಾಣುವ ಧರ್ಮ ಇದಾಗಿದ್ದು, ಸರ್ಕಾರ ಲಿಂಗಾಯತ ಎಂಬ ಪದವನ್ನು ತೆಗೆಯಬಾರದು ಎಂದು ಹೇಳಿದರು. ಶರಣ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಶಂಭುಲಿಂಗ ಕಾಮಣ್ಣ ಮಾತನಾಡಿ, ಫ. ಗು. ಹಳಕಟ್ಟಿ ಅವರು ಆದಾಯ ಬರುವ ತಮ್ಮ ವೃತ್ತಿಯನ್ನು ತ್ಯಾಗ ಮಾಡಿ, ಹಲವಾರು ವರ್ಷ ವಿವಿಧ ಗ್ರಾಮಗಳಿಗೆ ತೆರಳಿ ವಚನದ ಗಟ್ಟನ್ನು ಸಂಗ್ರಹಿಸಿ ಪುಸ್ತಕಗಳನ್ನು ಪ್ರಕಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಅವರ ತ್ಯಾಗಮಯಿ ಜೀವನ ಇತರರಿಗೂ ಪ್ರೇರಣಾ ದಾಯಕವಾಗಬೇಕು ಎಂದು ಹೇಳಿದರು. ಕುಸ್ತೂರಿ ವಿರಕ್ತ ಮಠದ ಪೀಠಾಧಿಪತಿ ಶ್ರೀ ಕೊರಣೇಶ್ವರ ಸ್ವಾಮೀಜಿ, ಮಾಜಿ ಜಿಪಂ ಸದಸ್ಯ ಮಲ್ಲಪ್ಪ ದಬಾಲೆ, ಬಸವೇಶ್ವರ ಟ್ರಸ್ಟ್ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಆಕಾಶ ಖಂಡಾಳೆ, ಶ್ವೇತಾ ಸುನಿಲ ಮಾತನಾಡಿದರು. ಪಟ್ಟಣದ ವಿವಿಧ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ವಚನ ಸಾಹಿತ್ಯ ಪಠಣ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಆಯ್ಕೆ ಮಾಡಲಾಯಿತು. ಸುದೀರ್ಘ ನಡೆದ ಸ್ಪರ್ಧೆಯಲ್ಲಿ ಸ್ಥಳೀಯ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿ ಸಾಕ್ಷಿ ಬಾಬುರಾವ ಪ್ರಥಮ ಸ್ಥಾನ, ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಕಾಶಿ ತಂದೆ ಧನರಾಜ ಚೌರೆ ದ್ವಿತೀಯ ಸ್ಥಾನ ಪಡೆದರೆ ವಿದ್ಯಾಜ್ಯೋತಿ ಶಾಲೆಯ ವಿದ್ಯಾರ್ಥಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಬಹುಮಾನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಲಾ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸುಧೀರ ಕಾಡಾದಿ, ಜಾಗತಿಕ ಲಿಂಗಾಯತ್ ಮಹಾಸಭಾ ತಾಲೂಕು ಅಧ್ಯಕ್ಷ ಪ್ರವೀಣ ಕಾಡಾದಿ, ಕಸಾಪ ತಾಲೂಕು ಅಧ್ಯಕ್ಷ ನಾಗರಾಜ ಹಾವಣ್ಣ, ಕಾರ್ಯನಿರತರ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ರಾಜಕುಮಾರ ಹೊನ್ನಾಡೆ, ಪ್ರಮುಖರಾದ ಶ್ರೀದೇವಿ ನೀಡುದೆ, ಸಚಿನ ಕೌಟೆ, ಶಿವರಾಜ ಖಪಲೆ ಹಾಜರಿದ್ದರು. ರಾಜಕುಮಾರ ತೊಂಡಾರೆ ಸ್ವಾಗತಿಸಿ, ನಿರೂಪಿಸಿದರು.
ವಚನ ಅಂದ್ರೆ ಏನು? ನನಗೆ ಹೇಳಕ್ಕೆ ಸಮಯ ಸ್ವಲ್ಪ ಕಮ್ಮಿ ಅದ, ಇನ್ನೆಲ್ಲ ಪೂಜೆ ಮಾತಾಡೋದ್ರಿಂದ ಸ್ವಲ್ಪ. ವಚನ ಅನ್ನುವಂಥದ್ದು ಶರಣರ, ಬಸವಾದಿ ಶಿವಶರಣರ ಅಂತಃಕರಣದಿಂದ ಮನದುಂಬಿ ಹೊರಬಿದ್ದಂಥ ದೀಪ್ತಿಗಳ ನುಡಿಮುತ್ತುಗಳೇ ವಚನಗಳು. ವಚನ ಸಾಹಿತ್ಯ ಅದು ಬೆಳಕು. ವಚನ ಸಾಹಿತ್ಯ ಅದು ಸಮಾಜದ ಸಮಸ್ತರ ಊರುಗೋಲು. ವಚನ ಸಾಹಿತ್ಯ ನಮ್ಮ ವ್ಯಕ್ತಿತ್ವವನ್ನು ಕಾಪಾಡುವಂಥ ಕಂಪೌಂಡ್, ಅದು ಆವರಣ. ವಚನ ಸಾಹಿತ್ಯ ನಮಗೆ ದಾರಿಯನ್ನು ತೋರಿಸುವಂಥದ್ದು. ಆ ವಚನ ಸಾಹಿತ್ಯ ಇಡೀ ಸಮಾಜವನ್ನು ಕಟ್ಟಿರುವಂತಹ ವಚನ ಸಾಹಿತ್ಯ 12ನೇ ಶತಮಾನದಲ್ಲಿ ನಿರ್ಮಾಣ ಆಯಿತು. ಸುಮಾರು ಲಕ್ಷ ಲಕ್ಷ ವಚನಗಳು ರಚನೆಯಾದವು. ಲಕ್ಷ ಲಕ್ಷ.
ಕುಂತಿಲ್ಲ, ಸುಳ್ಳಿನ ಪುಸ್ತಕ ಬರೆದು ನನ್ನ ತೆರೆ ಮೇಲೆ ಕೊಟ್ಟಿದ್ರು. ಸುಳ್ಳಾಡಿ ಸುಳ್ಳು ಕುಂತಿಲ್ಲ, ಸುಳ್ಳಿನ ಪುಸ್ತಕ ಬರೆದು ನನ್ನ ತೆರೆ ಮೇಲೆ ಕೊಟ್ಟಿದ್ರು.
ಬಸವಣ್ಣಂದ್ರು ಈ ಪುಸ್ತಕ ಹ್ಯಾಂಗ್ ಇಳಿಸ್ಬೇಕೀಗ? ನಾವು ಒಬ್ಬ ಬರ್ದಲ್ಲ ಸಾಹಿತ್ಯ ನಿರ್ಮಾಣ ಬಹಳ ಒಂದು ಯೋಜನಾಬದ್ಧವಾಗಿ ಮಾಡಿದಂಥ ಕಾರ್ಯ ಬಸವಣ್ಣ. ಜಗತ್ತಿನಾಗ ಯಾರೂ ಮಾಡಲಿಲ್ಲ ಬಸವಣ್ಣಕ್ಕಿಂತ ಪೈಲೆ, ಯಾರೂ ಮಾಡಲಿಲ್ಲ. ಇದನ್ನೇ ನಮಗ್ ತಗೊಂಡು ಇದು ನಾವು ಮಾಡಿದ ಅಂತೇಳಿ ಏನು ಪಾಶ್ಚಾತ್ಯ ನಮ್ಮ ಮೇಲೆ ಸವಾರಿ ಮಾಡಕ್ ಕೊಟ್ಟಿರು. ಯಾವ್ದಂತಾರೆ ಇಂಗ್ಲೆಂಡ್ದವ್ರು ಹೇಳ್ತಾರೆ, ನಾವು ಮ್ಯಾಗ್ನಾ ಕಾರ್ಟ್ ಮಾಡಿದ್ವು ಅಂದ್ರೆ ನಾವು ಪಂಚ ಪರಮೇಶ್ವರ ಇತ್ತು ಅಂತಂಬ ಮಾತನ್ನು ಹೇಳಿದ್ರು. ಅದಕ್ಕೆ ನಮ್ಮ ಪ್ರಧಾನಿ ಹೇಳಿದ್ರು, ಏಯ್ ನೀವ್ಯಾರು ಮಾಡಿದ್ರು? 12ನೇ ಶತಮಾನದಾಗ ನಮ್ಮ ಬಸವಣ್ಣ ಕಲ್ಯಾಣದಾಗ ಮ್ಯಾಗ್ನಾ ಕಾರ್ಟ್ ಪೈಲ ಮಾಡಿದ, ಅದು ನೋಡಿ ನೀವು ಮಾಡಿದ್ರಿ.
ಸಂಪಾದಕರಾಗಿ, ರಾಜಕಾರಣಿಗಳಾಗಿ, ನಿಮ್ಗೆ ಗೊತ್ತಿರ್ಬೋದು, ಅವರು ಮುಂಬೈ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದರು. ವಕೀಲರಾಗಿ, ಸಂಶೋಧಕರಾಗಿ, ಒಬ್ಬ ಶರಣ, ಒಬ್ಬ ಕೃಷಿಕ, ಒಬ್ಬ ಕಾಯಕ ಯೋಗಿಯಾಗಿದ್ದರು.
ಅವರೊಬ್ಬ ಅಪ್ಪಟ ಶರಣ. ಅವರು 12ನೇ ಶತಮಾನದ ಬಸವಾದಿ ಶಿವಶರಣರ ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ವಚನ ಸಾಹಿತ್ಯವನ್ನು ಕೇಳಿದಾಗ ಇಡೀ ಕರ್ನಾಟಕ ಅಲ್ಲ, ಇಡೀ ವಿಶ್ವಕ್ಕೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಶರಣ ಯಾರಂದ್ರೆ ಡಾಕ್ಟರ್ ಫ.ಗು ಹಳಕಟ್ಟಿಯವರು. ಫ.ಗು ಹಳಕಟ್ಟಿಯವರು ಬಹಳ ದೊಡ್ಡ ಕೆಲಸ ಮಾಡಿದರು. ಆದರೆ ನಮ್ಮ ಲಿಂಗಾಯತ ಧರ್ಮ, ಇದು ಲಿಂಗಾಯತ ಧರ್ಮ ಅಂದರೆ 12ನೇ ಶತಮಾನದಲ್ಲಿ ಬಸವಣ್ಣವರ ಒಂದು ನೇತೃತ್ವದಲ್ಲಿ ಹುಟ್ಟಿರ್ತಕ್ಕಂಥ ಲಿಂಗಾಯತ ಧರ್ಮ. ಈ ಶರಣರು ಎಲ್ಲರೂ ಕೂಡಿಕೊಂಡು ಬೆಳೆಸಿ ಇಷ್ಟೊಂದು ಅದ್ಭುತವಾಗಿ ಲಿಂಗಾಯತ ಧರ್ಮ ಬೆಳೀತಂದ್ರೆ ಕೇವಲ ಏನು ಕೇಳಿದಾಗ 12ನೇ ಶತಮಾನದ ನಂತರ ಮುಂದೆ ಯಾವುದು ಆ ಶತಮಾನ 13ನೇ ಶತಮಾನ ಆಗಲಿ, 14ನೇ ಶತಮಾನ ಆಗಲಿ, 15ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲಕ್ಕೆ ನೂರಂದ ವಿರಕ್ತರಾಗಿ ಅವ್ರ ಜೊತೆಯಲ್ಲಿ ಎಲ್ಲರೂ ಕೂಡಿಕೊಂಡು ಏನು ಮಾಡಿದ್ರು ಅಂದ್ರೆ ಲಿಂಗಾಯತ ಧರ್ಮವನ್ನು ಉಳಿಸಿದ್ರು, ಬೆಳೆಸಿದ್ರು. ಅದಾದ ಮೇಲೆ ಏನಕ್ಕೆ ಮತ್ತು ಸನ್ಮುಖ ಶಿವಯೋಗಿಗಳಾಗಲಿ, ಬೇರೆ ಬೇರೆ ಎಲ್ಲ ಶಿವಯೋಗಿಗಳು, ಶರಣರು ಎಲ್ಲರೂ ಕೂಡಿಕೊಂಡು ಏನು ಮಾಡಿದ್ರು ಅಂದ್ರೆ ಲಿಂಗಾಯತ ಧರ್ಮ ಉಳಿದು ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಅದು 19ನೇ ಶತಮಾನದಲ್ಲಿ ಫ.ಗು ಹಳಕಟ್ಟೆಯವರು ಏನು ಮಾಡಿದ್ರು ಅಂದ್ರೆ ಎಲ್ಲ ಶರಣರ ವಚನಗಳನ್ನು ಏನು ಮಾಡಿದ್ರು, ಅವನ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳವರ ಒಂದು ಕೃಪೆಯಿಂದ, ಯಾಕಂದ್ರೆ ಅವ್ರು ಇದರಲ್ಲೇ ಬರೀತಾರೆ, ನಾವು ಹೇಳ್ತಕ್ಕಂಥ ಮಾತಲ್ಲ, ಅವ್ರ ಚರಿತ್ರೆಯಲ್ಲೇ ಏನು ಬರೀತಾರೆ ಅಂದ್ರೆ ಹಾನಗಲ್ಲ ಕುಮಾರ ಸ್ವಾಮಿಗಳವರು ಎಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಆಗಲಿ, ಬೆಳಗಾವಿ ಜಿಲ್ಲೆ ಆಗಲಿ, ಧಾರವಾಡ ಜಿಲ್ಲೆಯಲ್ಲಿ ಏನು ಮಾಡಿದ್ರು ಅಂದ್ರೆ ಹಿಂದಿನ ಕಾಲದಲ್ಲಿ ಲಕ್ಷ್ಮೀ ಮಾಡ ಅಂತ ಇರ್ತಿತ್ತು. ಲಕ್ಷ್ಮೀ ಮಾಡ ನಮ್ಮ ಕಡೆ ಆ ಲಕ್ಷ್ಮೀ ಮಾಡಕ್ಕೆ ಪೂಜೆ ಮಾಡ್ತಿದ್ರು. ಅಲ್ಲಿ ಎಲ್ಲರೂ ಜನ ಏನ್ ಹೇಳ್ತಾರೆ ಅಂದ್ರೆ ಇದು ಲಕ್ಷ್ಮೀ ಮಾಡ, ಇದು ಲಕ್ಷ್ಮೀ ಮಾಡ ಅಂತಿದ್ರು. ಆದ್ರೆ ಸ್ವಾಮಿಗಳಂದ್ರೆ ಅದರೊಳಗೆ ಏನದ ನೋಡೋಣ ಅಂತ ಹೇಳಿ ಒಡೆದು ತೆಗೆದಾಗ ಅಲ್ಲಿ ಏನಿತ್ತಂದ್ರೆ ವಚನಗಳ ಕಟ್ಟುಗಳಿದ್ವು, ಎಲ್ಲ ತಾಡುವೋಲಿಗಳ ಕಟ್ಟುಗಳಿದ್ದು. ಅವಾಗ ಗುರ್ತಾಯ್ತು, ಈ ತಾಡುವೋಲಿಗಳಿಗೆ ಲಕ್ಷ್ಮಿ ಅಂತ ಕರಿತಿದ್ರು. ಅಂದ್ರೆ ಲಕ್ಷ್ಮಿ ಅಂದ್ರೆ ಕಾಯಕ. ಯಾರು ಕಾಯಕ ಸಿದ್ಧ ಅಂತಂದ್ರೆ ಎಲ್ಲರೂ ಜನ ಏನ್ ಮಾಡ್ತಾರಂದ್ರೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ನಾವು ಸಾಹುಕಾರ ಆಗ್ತೇವೆ.
ಕರ್ಮವ ಕಳೆದೆಯಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆಯಣ್ಣ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ.
ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಧರ್ಮವ ಬೆಳಗಿದೆ ಅಣ್ಣ, ಕರ್ಮವ ಕಳೆದೆ ಅಣ್ಣ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ ಬಸವಣ್ಣ.